ಹಾಸನದಲ್ಲಿ ಚಡ್ಡಿ ಗ್ಯಾಂಗ್ ಆಯಿತು, ಈಗ ಬೆಡ್ಶೀಟ್ ಗ್ಯಾಂಗ್ ಎಂಟ್ರಿ ಕೊಟ್ಟಿದೆ. ಕೈಯಲ್ಲಿ ಲಾಂಗು ಮಚ್ಚು, ಮುಖಕ್ಕೆ ಬೆಡ್ಶೀಟ್ ಹಿಡಿದು ಈ ಬೆಡ್ಶೀಟ್ ಗ್ಯಾಂಗ್ ಆಗಮಿಸುತ್ತೆ. ಕೈಯಲ್ಲಿ ಗನ್ ಹಿಡಿದು ಮನೆ ಬಳಿ ತಡರಾತ್ರಿ 2 ಗಂಟೆಗೆ ಇವರು ಎಂಟ್ರಿ ಕೊಡ್ತಾರೆ. ಮನೆ ಬಳಿ ತಡರಾತ್ರಿ 2 ಗಂಟೆಗೆ ಎಂಟ್ರಿ ಕೊಟ್ಟು ಮನೆಗೆ ಬಂದು ಮೊದಲು ಕಿಟಕಿ ಬಾಗಿಲನ್ನ ಬಡಿಯತ್ತೆ. ಈ ಗ್ಯಾಂಗ್ನವರು ಮೊದಲು ಕಿಟಕಿಯನ್ನ ಬಡಿಯತ್ತೆ, ಕಿಟಕಿ ಮತ್ತು ಬಾಗಿಲನ್ನ ಬಡಿತಾರೆ. ನಂತರ ಮನೆ ಮಾಲೀಕರ ಮೇಲೆ ಇದ್ದಕ್ಕಿದ್ದಂತೆ ಅಟ್ಯಾಕ್ ಮಾಡ್ತಾರೆ ಈ ತಂಡ. ಇನ್ನು ಈ ಕಳ್ಳರ ಹಾವಳಿಗೆ ಹಾಸನದ ಹೇಮಾವತಿ ಬಡಾವಣೆಯ ಜನ ಬೆಚ್ಚಿ ಬಿದ್ದಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ 112ಗೆ ಕರೆ ಮಾಡಿದ್ರೂ ಕೂಡ ಪೊಲೀಸರೇ ಬರೋದಿಲ್ಲ. ಪೊಲೀಸ್ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಪೊಲೀಸರ ವಿರುದ್ಧ ಸ್ಥಳೀಯ ಮಹಿಳೆಯರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಈ ಹಿಂದೆ ಚಡ್ಡಿ ಗ್ಯಾಂಗ್ನ ಹೆಸರು ಎಲ್ಲರೂ ಕೂಡ ಕೇಳಿದ್ರು. ಆದರೆ ಈಗ ಹೊಸದಾಗಿ ಒಂದು ಬೆಡ್ಶೀಟ್ ಗ್ಯಾಂಗ್ ಆಗಮಿಸಿದೆ. ಈಗ ಹಾಸನದಲ್ಲಿ ಈ ಬೆಡ್ಶೀಟ್ ಗ್ಯಾಂಗ್ಗೆ ಜನ ಬೆಚ್ಚಿ ಬೀಳ್ತಾ ಇದ್ದಾರೆ. ಕೈಯಲ್ಲಿ ಲಾಂಗು ಮಚ್ಚು ಹಿಡ್ಕೊಂಡು ಈ ಬೆಡ್ಶೀಟ್ ಗ್ಯಾಂಗ್ ಎಂಟ್ರಿ ಕೊಡುತ್ತೆ. ತಡರಾತ್ರಿ ಇವರು ಮೊದಲಿಗೆ ಬಂದು ಬಾಗಿಲು ಬಡಿತಾರೆ, ಕಿಟಕಿ ಬಡಿತಾರೆ. ಕಿಟಕಿ ಬಾಗಿಲು ತೆಗೆದಿದ್ದೇ ಆದರೆ ಏಕಾಏಕಿ ಅವರ ಮೇಲೆ ಹಿಗ್ಗಾಮುಗ್ಗಾ ದಾಳಿ ಮಾಡ್ತಾರೆ. ಅದಾದ ನಂತರ ದರೋಡೆ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗುತ್ತೆ ಈ ತಂಡ.
ಕಳೆದ ರಾತ್ರಿ 2 ಗಂಟೆ 50 ನಿಮಿಷ I think, ನನ್ಗೆ ಡೀಪ್ ಸ್ಲೀಪಲ್ಲೇ ಇದ್ದೆ. ನನಗೆ ಪಟ್ ಅಂತೇಳಿ ಕಿಟಕಿದು ಸೌಂಡ್ ಆಯ್ತು. ನನಗೆ ಯಾರೋ ಬಂದಿದ್ದಾನಂತ ಫ್ಲಾಶ್ ಆಯ್ತು.
ಹ್ಮ್.
ಯಾವನವನು ಒಳಗಡೆ ಬಂದಿರೋದಂತ ಎದ್ದು ಹಂಗ ಅಂದ್ಬಿಟ್ಟು ಮತ್ತೆ ನನಗೆ ಮತ್ತೆ ನಿದ್ದೆಗೆ ಹೋಗಕ್ ಜಾರಂಗಾಯ್ತು. ನನಗೆ ಒಂದು ಶ್ಯಾಡೋ ಮೂವ್ ಆದಂಗೆ ಆಯ್ತು ಲೈಟ್ ಬೆಳಕಲ್ಲಿ.
ಹ್ಮ್.
ತಕ್ಷಣ ಗೊತ್ತಾಯ್ತು ನನಗೆ. ನಮ್ಮ ಮನೆಯವ್ರಿಗೆ ಎಬ್ಸ್ಬಿಟ್ಟು 100 ಕಾಲ್ ಮಾಡಿ ಪೊಲೀಸಿಗೆ, ಯಾರೋ ಬಂದಿದ್ದಾನೆ ಒಳಗಡೆ ಅಂತ ಹೇಳ್ಬಿಟ್ಟು. ಅವ್ನು ಜಂಪ್ ಆಗಿರೋದು ನಂಗೆ ಸೌಂಡ್ ಕೇಳಲಿಲ್ಲ. ನಾನು ಕೂಗಿದ್ಮೇಲೆ ಅವ್ನು ಹೊರಗೆ ದಾಟಿದ್ದು ನನಗೆ ಗೊತ್ತಾಗ್ಲಿಲ್ಲ.
ಹ್ಮ್.
ಆಮೇಲೆ ಕರ್ಟನ್ ಜರುಗಿಸ್ಬಿಟ್ಟು ನೋಡ್ತಾ ಇದ್ದೀನಿ, ಹೊರಗಡೆ ನಿಂತ್ಕೊಂಡು ಫುಲ್ ಮುಖಕ್ಕೆ ಮಾಸ್ಕ್ ಹಾಕಿದ್ದ, ಬ್ಲಾಂಕೆಟ್ ಹೊತ್ಕೊಂಡಿದ್ದ,
ಬೆಡ್ಶೀಟ್ ಹಾಕೊಂಡಿದ್ದೀರಾ?
ಆ ರಗ್ ಬ್ಲಾಂಕೆಟ್ ರಗ್ ಹೊತ್ಕೊಂಡಿದ್ದಾನೆ ಅವನು.
ಬೆಡ್ಶೀಟ್. ಹ್ಮ್.
ಮತ್ತೆ ಪ್ಯಾಂಟನ್ನ ಫೋಲ್ಡ್ ಮಾಡಿದ್ದಾನೆ. I think ನಾನು ಚಡ್ಡಿ ಗ್ಯಾಂಗ್ ಅಂತ ಅನ್ಕೊಂಡೆ. ನಾನು ಟಿವಿ ನ್ಯೂಸಲ್ಲೆಲ್ಲ ನೋಡಿದ್ನಲ್ಲ, ಅವ್ರು ಇರ್ಬೋದು ಅಂತೇಳಿ ನನಗೆ ಭಯ ಆಯ್ತು.
ಹ್ಮ್. ಹ್ಮ್.
ನಮ್ಮನೆಯವ್ರಿಗೆ ಇಲ್ಲ 100 ಕಾಲ್ ಮಾಡಿ ಹೊರಗೆ ಮಾತ್ರ ಹೋಗ್ಬೇಡಿ, ನಾವು ಲೈಟು ಹಾಕ್ಲಿಲ್ಲ ಆಕ್ಚುಲ್ ಒಳಗಡೆ, ಪಕ್ಕದ ಮನೆಯವ್ರಿಗೆಲ್ಲ ಕರೀರಿ, ಸ್ವಾಮಿಗೆ ಪಕ್ಕದವ್ರು ನೈಬರ್ಸ್ಗೆಲ್ಲ ಕರೀರಿ ಅಂತೇಳಿ ಹೇಳಿ, ನಮ್ಮನೆಯವ್ರಿಗೆ ಬಾಗಿಲು ತೆಗಿಬೇಡಿ ಅಂತ ಹೇಳಿ 100 ಕಾಲ್ ಮಾಡಿ ಅಂದ ತಕ್ಷಣ ಅವ್ನು ಅಲ್ಲಿ ನಿಂತ್ಕೊಂಡು ಮತ್ತೆ ನಮ್ಮನೆ ಕಡೆನೇ ನೋಡ್ತಾ ಇದ್ದ.
ಹ್ಮ್. ಹ್ಮ್.
ಒಂದು
ನೋಡಿದ್ರೆ ನಮಗೆ ರೋಡಲ್ಲೆಲ್ಲ ಓಡಾಡಕ್ ಭಯಾನೇ ಅನ್ಸುತ್ತೆ ಸರ್. ಯಾಕೆ ಅಂದ್ರೆ ಲೇಡೀಸ್ 10 ಗಂಟೆಲೆಲ್ಲ ಓಡಾಡ್ಬೇಕು, ಒಂದ್ ಅಂಗಡಿಗೆ ಬರ್ಬೇಕಾಗುತ್ತೆ. ಮತ್ತೆ ಇಲ್ಲಿ ಪಾರ್ಕ್ ಇರೋದ್ರಿಂದ ವಾಕ್ ಮಾಡ್ತಿರ್ತಾರೆ. ಹಂಗ ಅದು ನೋಡಿದ್ರೆ ನಾವು ಆಚೆ ಬರೋಕೆ ಭಯ. ಮತ್ತೆ ನಮ್ದು ಅಂಗಡಿ ಇರೋದ್ರಿಂದ ನಾವು ಒಬ್ಬೊಬ್ರು ಅಂಗಡಿಲಿ ಇರಕ್ಕೂನು ಭಯ ಆಗುತ್ತೆ.
ಹ್ಮ್.
ಯಾಕೆ ಅಂದ್ರೆ ಕರೆಂಟ್ ತಕ್ಷಣ ಏನಾದ್ರು ಕರೆಂಟ್ ಹೋಗ್ಬಿಟ್ರೆ ನಮಗೆ ಆ ತರ ಬಂದ್ರೆ ನಮಗೆ ಅವರು ಯಾರೋ ಅಂಗಡಿ ಕಸ್ಟಮರ್ ಅನ್ಕೊಂಡು ನಾವ್ ಏನಾದ್ರು ಮಾತಾಡಕ್ ಹೋಗಿ ಏನಾದ್ರು ನಮಗೆ ಏನಾದ್ರು ತೊಂದ್ರೆ ಆದ್ರೂನು ಇಲ್ಲಿ ಯಾರು ಇರಲ್ಲ, ಯಾವ ಟೈಮಲ್ಲಿ ಯಾರು ಓಡಾಡ್ತಿರಲ್ಲ. ಹಂಗಾಗಿ ನಮಗೆ ಆ ತರ ನೋಡಿದ್ರೆ ಸ್ವಲ್ಪ ಭಯನೇ ಅನ್ಸುತ್ತೆ. ಲೇಡೀಸ್ ಎಲ್ಲ ರೋಡಲ್ಲಿ ಓಡಾಡಕ್ಕೆ ಭಯನೇ ಆಗುತ್ತೆ.
ನೋಡಿದ್ರಲ್ಲ, ಯಾವ ರೀತಿ ಓಡಾಡ್ತಿದ್ರು?
ಅವರು ಫುಲ್ ಮುಸುಕುದಾರಿಗಳ ತರ ಕೈಲೆಲ್ಲ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಒಂದು ವರದಿ ಕಳಿಸಿದ್ದಾರೆ, ನೋಡಿ.
ಹಾಸನದಲ್ಲಿ ಇತ್ತೀಚೆಗೆ ಕಳ್ಳರ ಗ್ಯಾಂಗ್ ಹೆಚ್ಚುತ್ತಾ ಇದೆ. ಒಂದ್ ಕಡೆ ಈ ಹಿಂದೆ ಸಾಕಷ್ಟು ಕಳ್ಳರ ಗ್ಯಾಂಗ್ ಅಂದ್ರೆ ಮುಸುಕುದಾರಿಗಳು ಹಾಸನದ ವಿವಿಧೆಡೆ ಬರ್ತಾ ಇದ್ರು. ಈಗ ಮತ್ತೆ ಹೇಮಾವತಿ ನಗರದ ಕಡೆ ಮುಖ ಮಾಡಿದ್ದಾರೆ. ಒಂದ್ ರೀತಿ ಬೆಡ್ಶೀಟ್ ಹೊಚ್ಕೊಂಡು ಮುಖವನ್ನ ಸಂಪೂರ್ಣವಾಗಿ ಕವರ್ ಮಾಡ್ಕೊಂಡು ಈಗಾಗಲೇ ಹೇಮಾವತಿ ನಗರದ ಕಡೆ ಮುಖ ಮಾಡಿರುವಂತದ್ದು. ತಡರಾತ್ರಿ ಈಗ ನಾವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳನ್ನ. ಈಗ ಇದೇನಿದೆ ಈ ಮನೆಯಲ್ಲಿ ಪುಷ್ಪಗಿರಿ ನಿಲಯ ಏನಿದೆ, ಪುಷ್ಪಗಿರಿ ನಿಲಯದ ಮನೆ ಮುಂದೆ ಸುಮಾರು 4 ಜನ ಮುಸುಕುದಾರಿ ವ್ಯಕ್ತಿಗಳು ಕಳ್ತನ ಮಾಡ್ಲಿಕ್ಕೆ ಬಂದಿರುವಂತದ್ದು. ಇತ್ತೀಚೆಗೆ ಸಾಕಷ್ಟು ಕಳ್ತನದ ಪ್ರಕರಣಗಳು ಹಾಸನದಲ್ಲಿ ಹೆಚ್ಚಾಗ್ತಾ ಇದೆ. ಜೊತೆಗೆ ಅವರ ಬಂದು ಈಗಾಗ್ಲೇ ಈ ಕಿಟಕಿ ಏನಿದೆ, ಈ ಕಿಟಕಿಯನ್ನ ತೆಗೆಯುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಆದ್ರೆ ಏಕಾಏಕಿ ಇಲ್ಲಿದ್ದಂತಹ ಮನೆ ಮಾಲೀಕರೇನಿದ್ದಾರೆ, ಮನೆ ಮಾಲೀಕರು ಎಚ್ಚರವಾಗಿ 112ಗೆ ಕಾಲ್ ಮಾಡ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ಅಲ್ಲಿಂದ ಕಳ್ಳರು ಎಸ್ಕೇಪ್ ಆಗಿದ್ದಾರೆ ಎನ್ನುವ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ನಮ್ ಜೊತೆಗೆ ಏನು ಈ ಮನೆ ಮಾಲೀಕರು ಕೂಡ ಇದ್ದಾರೆ. ಮನೆ ಮಾಲೀಕರನ್ನ ಮಾತನಾಡ್ಸೋಣ. ಯಾಕಂದ್ರೆ ಕಳ್ಳರ ಗ್ಯಾಂಗ್ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಜೊತೆಗೆ ಒಂದು ಪೊಲೀಸ್ ಬೀಟ್ ಕೂಡ ಇಲ್ಲಿ ಬೇಕಾಗುತ್ತೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಪೊಲೀಸ್ ಬೀಟ್ ಇದ್ರೆ ಈ ತರದ ಕಳ್ಳತನದ ಕೃತ್ಯ ಕಡಿಮೆ ಆಗ್ಬೋದು.
ಕಡಿಮೆ ಮಾಡ್ಬೋದು.
ಏನ್ ಹೇಳ್ತೀರಿ? ನಿಮ್ಗೆ ಅವತ್ತು ಹೇಗನ್ನಿಸ್ತು ನೋಡಿದಾಗ? ಎಷ್ಟೊತ್ತು ಟೈಮ್ ಎಷ್ಟಾಗಿತ್ತು, ಹೇಗೆ?
2:50.
ಹ್ಮ್
ಅವರು 2:44ರಲ್ಲಿ CCTVಲಿ ರೆಕಾರ್ಡ್ ಆಗಿ ಕೆಳಗಡೆಯಿಂದ ಮೇಲೆ ಬಂದಿದ್ದಾರೆ.
ಹ್ಮ್
ನಮ್ಮನೆಗೆ 2:48 ಇದರಲ್ಲಿ ಇದು ಮಾಡಿದ್ದಾರೆ. ನಮ್ಮ ಮನೆಯವರು ಕಿಟಕಿ ಮೀಟಿದ ತಕ್ಷಣ ಕರ್ಟನ್ ತೆಗೆದು ಯಾವನ ಯಾವನ ಅವನು ಒಳಗೆ ನುಗ್ಗಿರಾನು ಅಂತೇಳಿ ಪೊಲೀಸಿಗೆ ಫೋನ್ ಮಾಡಿ, ಪೊಲೀಸಿಗೆ ಫೋನ್ ಮಾಡಿ ಅಂತ ಕಿರ್ಚಿದ್ರು. ಸಡನ್ನಾಗಿ ನಾನು ಅವಾಗ ಎದ್ದು ನೋಡಿದರೆ 3 ಜನ ಕೆಳಗಡೆ ಓಡಿದರು.
ಹ್ಮ್.
ಕೊನೆಗೆ ನಾವು ನನ್ನ ಮಗನಿಗೆ ಫೋನ್ ಮಾಡಿದ, ನನ್ನ ಮಗ ಹೊರಗಡೆ ಹೋಗಿದ್ದಾನೆ. ಫೋನ್ ಮಾಡಿದಾಗ 100ಗೆಲ್ಲ 112 ಮಾಡಿ ಅಂದಾಗ 112 ಮಾಡಿದಾಗ ಅದು ಬೆಂಗಳೂರು ಕನೆಕ್ಟ್ ಆಗಿ ಅವರು ಯಾವ ಏರಿಯಾ ಬರುತ್ತೆ ಅಂದರು, ಹಾಸನ್ನು. ಯಾವ ಊರು ಅಂದರು, ಹಾಸನಿಂದ ಇದು ಇಲ್ಲಿ ಪೆನ್ಷನ್ ಮಾಲ್ ಸ್ಟೇಷನ್ ಬರುತ್ತೆ ಅಂತ ಹೇಳಿದೆ. ಸೊ ಅಲ್ಲಿಂದ ಫೋನ್ ಮಾಡ್ತಾರೆ, ಒಂದು 10 ನಿಮಿಷ ಬಿಟ್ಟು ಅಂತ ಹೇಳಿದರು. ಈ ನಂಬರಿಗೆ ಕರೆನ್ಸಿ ಇದೆಯಾ ಅಂತ ಕೇಳಿದರು, ಇದೆ ಅಂತ ಹೇಳಿದೆ. ಸರಿ ಫೋನ್ ಮಾಡಿದರು. ಫೋನ್ ಮಾಡಿದಾಗ ಬನ್ನಿ ಸರ್ ಹಿಂಗೆ ಅಂತ ಅಡ್ರೆಸ್ ಎಲ್ಲ ಕರೆಕ್ಟಾಗಿ ನಾನು ಹೇಳಿದೆ, ದೊಡ್ಡ ಗಣಪತಿ ಮತ್ತು 4ನೇ ಕ್ರಾಸು ಶಾಂತಿನಗರದಿಂದ ರಿಂಗ್ ರೋಡಿಗೆ ಹೋಗೋ ರೋಡಲ್ಲಿ ಅಂತ. ಸರಿ ಬರ್ತೀವಿ ಅಂದರು, ಬರಲೇ ಇಲ್ಲ. ಮತ್ತೆ 10 ನಿಮಿಷ ಬಿಟ್ಟು ಮಾಡ್ತಾರೆ, ಸ್ಟೇಡಿಯಂ ಹತ್ರ ಇದೀವಿ ನಾವು, ಬೈಕಲ್ಲಿ ಇದ್ರ ಯಾರು ಅಂತ. ಬೈಕ್ ಇರಲಿಲ್ಲ, ಅವ್ರು 3 ಜನ ಮಾತ್ರ ಇದ್ದು ಅಂತ ಹೇಳಿದ್ರು. ಮತ್ತೆ ಆಮೇಲೆ ಪೊಲೀಸ್ ಬರಲೇ ಇಲ್ಲ.
ಇದಿಷ್ಟು ಮನೆಯ ಮಾಲೀಕರು ಕೂಡ ಹೇಳುವಂತ ಮಾತು. ಹೇಮಾವತಿ ನಗರದಲ್ಲಿ ಇತ್ತೀಚೆಗೆ ಕಳ್ಳತನದ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಆ ಕಳ್ಳತನದ ಕಳ್ಳರು ಮನೆಯ ಮುಂದೆ ಬಂದಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಕರೆ ಮಾಡಿದ್ರು, ಪೊಲೀಸರು ಬರ್ಲಿಲ್ಲ ಅನ್ನುವ ಆರೋಪವನ್ನು ಸದ್ಯಕ್ಕೆ ಮಾಡ್ತಾ ಇರುವಂತದ್ದು. ಒಟ್ಟಾರೆ ಈ ರೀತಿಯಾದಂತಹ ಕೈಯಲ್ಲಿ ಮಚ್ಚಿ ಹಿಡ್ಕೊಂಡು ಸಂಪೂರ್ಣವಾಗಿ ಮುಖಕ್ಕೆ ಏನು ಬೆಡ್ಶೀಟ್ ಅನ್ನು ಸುತ್ತಕೊಂಡು ಈ ರೀತಿ ಬಂದಂತಹ ಕಳ್ಳರು ಕದಿಯೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರು ಅನ್ನುವ ಆರೋಪಗಳನ್ನ ಈಗಾಗಲೇ ಮಾಡ್ತಾ ಇರುವಂತದ್ದು. ಈಗ ಸದ್ಯ.